ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಬಿ ಸಿ ಎಂ ಹಿಂದುಳಿದ ವರ್ಗಗಳ ಎಲ್ಲ ಇಲಾಖೆಯ ಕಲ್ಯಾಣ ವರ್ಗ ಕೆಲಸಗಳಿಗೆ ಸಾಕಷ್ಟು ಕೆಲಸ ಮಾಡಿ ಏನಿವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ, ಈ ಎಲ್ಲ ಅಚೀವ್ಮೆಂಟ್ಸ್ಗೆ, ಸಾಧನೆಗಳಿಗೆ ಪ್ರೇರಣೆ ಮತ್ತು ಪೂರಕ ಶಕ್ತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಈ ಸಾಮೂಹಿಕ ಭೋಜನ ಅಂತ ಏನು ಹೇಳ್ತೀವಲ್ಲ, ಅದು ಬಸವಣ್ಣವ್ರ ಕಾಲದಲ್ಲಿ ಇತ್ತಲ್ಲ, ಅದನ್ನ ನಾವು ಕೂಡ ಮುಂದುವರ್ಸ್ಕೊಂಡು ಬಂದಿದ್ದವರು. ಈಗಲೂ ಕೂಡ ನಾವೆಲ್ಲ ಒಟ್ಟಿಗೆ ಸೇರಿದಾಗ ಒಟ್ಟಿಗೆ ಊಟ ಮಾಡ್ತೀವಿ, ಒಟ್ಟಿಗೆ ತಿಂತೀವಿ, ಒಟ್ಟಿಗೆ ಹರಟೆ ಹೊಡಿತೀವಿ.
ಸಿ ಎಂ ಅವರ ಸಾಲಿನಲ್ಲಿ ಕುಳಿತು ನಿಮ್ಮ ಹಳೆ ಮೆಮೊರಿಯನ್ನು ನೆನೆಸ್ಕೊಂಡಾಗ ಆ ಲೈಫ್ ಹೇಗಿತ್ತು ಸರ್? ಅದು ಸ್ಟೂಡೆಂಟ್ ಲೈಫ್, ಹಾಸ್ಟೆಲ್ ಲೈಫ್?
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂತಂದ್ರೆ ಬಿ ಸಿ ಎಂ ಹಾಸ್ಟೆಲಲ್ಲಿ ನಾವೆಲ್ಲ ಓದಬೇಕು ಅಂತಂದ್ರೆ ಅವರೇ ಕಾರಣ ಕಾರಣೀಭೂತರು. ನಾವು ಓದುವಾಗ ಕೇವಲ ಮೂರು ಹಾಸ್ಟೆಲ್ಗಳಿದ್ದು ಬಿ ಸಿ ಎಂ ಹಾಸ್ಟೆಲ್ ಮೈಸೂರಲ್ಲಿ. ಈಗ ಮೂವತ್ತು hostel B C M hostel ಇದೆ. ಅದಕ್ಕೆಲ್ಲ ಕಾರಣ ನೈಂಟಿ ಫೋರಿಂದ ನೈಂಟಿ ನೈನ್ವರೆಗೆ ಮತ್ತೆ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಅವರು ಅಧಿಕಾರದಲ್ಲಿದ್ದಾಗ ಈ ವರ್ಗಗಳ ಕಲ್ಯಾಣಕ್ಕೆ ಕೊಟ್ಟಂತ ಅನುದಾನ ಮತ್ತು ಪ್ರೋತ್ಸಾಹ. ಹಾಗಾಗಿ ನಾವು ಎಲ್ಲರೂ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ.
ರಾಜ್ಯದ ಮುಖ್ಯಮಂತ್ರಿಗಳು ಕಳೆದ ಎರಡು ದಿನಗಳಿಂದ ಸಾಕಷ್ಟು ಟೆನ್ಷನ್ನಲ್ಲಿದ್ದರು. ಮೈಸೂರಿನ ಕಲಾಮಂದಿರದಲ್ಲಿ ಇವತ್ತು ನಡೆದಂತಹ ಒಂದು ವಿಶೇಷ ಕಾರ್ಯಕ್ರಮ ಏನಿದೆ, ಬಿ ಸಿ ಎಂ ಹಾಸ್ಟೆಲ್ನ ಹಿರಿಯ ವಿದ್ಯಾರ್ಥಿಗಳ ಸಂಘದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಸಾಕಷ್ಟು ಖುಷಿಯಾಗಿದ್ದರು. ಅವರ ಲೈಫ್ ಸ್ಟೋರಿಯನ್ನು ವೇದಿಕೆ ಮುಂದೆ ಹಂಚ್ಕೊಂಡ್ರು. ಈ ಎಲ್ಲ ಘಟನಾವಳಿಗಳಿಗೆ ಕಾರಣ ಆಗಿರ್ತಕ್ಕಂಥವ್ರು ಶಿವಸ್ವಾಮಿ ಸರ್ ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ. ರಾಜ್ಯದ ಮುಖ್ಯಮಂತ್ರಿಗಳು ವೇದಿಕೆಯನ್ನು ಹಂಚ್ಕೊಂಡ್ರು. ತುಂಬ ಅರ್ಥಗರ್ಭಿತವಾಗಿ ಇಬ್ಬರು ವ್ಯಕ್ತಿಗಳನ್ನು ಹಾಕಿದ್ರಿ, ಅರಸು ಮತ್ತು ಸಿದ್ದರಾಮಯ್ಯ ಅವರು. ಈಗ ಮೈಸೂರು ಸೇರಿದಂತೆ ರಾಜ್ಯದ ಬೇರೆ ಬೇರೆ ಹಾಸ್ಟೆಲ್ಗಳಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು, ನೀವು ಸೇರಿದಂಗೆ ಸಾಕಷ್ಟು ಜನ I A S, I P S business ಮ್ಯಾನ್ಗಳಾಗಿದ್ದಾರೆ. ರಾಜ್ಯದಲ್ಲಿ ಒಂದು ಮೊದಲ ಅರ್ಥಪೂರ್ಣ ಕಾರ್ಯಕ್ರಮ ಸಿದ್ದರಾಮಯ್ಯನವರು ಭಾಗವಹಿಸಿದರು. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಿಜವಾಗಲೂ ಒಂದು ಐತಿಹಾಸಿಕವಾದ ಮತ್ತು ಅರ್ಥಪೂರ್ಣವಾದ ಅಭೂತಪೂರ್ವವಾದ ಕಾರ್ಯಕ್ರಮ. ಯಾಕೆಂದರೆ ನಮ್ಮ ಬಿ ಸಿ ಎಂ ಮೈಸೂರು ಜಿಲ್ಲಾ ಬಿ ಸಿ ಎಂ ವ್ಯಾಪ್ತಿಯಲ್ಲಿ ಇರುವಂಥ ಎಲ್ಲ ಬಿ ಸಿ ಎಂ ಹಾಸ್ಟೆಲ್ನ ಹಳೆಯ ವಿದ್ಯಾರ್ಥಿಗಳು ಮತ್ತು ಹಾಲಿ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಸಮಾಗಮ ಇತ್ತು. ಕಾರಣ ಇಷ್ಟೇ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಬಿ ಸಿ ಎಂ ಹಿಂದುಳಿದ ವರ್ಗಗಳ ಎಲ್ಲ ಕಲ್ಯಾಣ ಕಾರ್ಯಕ್ರಮಗಳಿಗೆ ಸಾಕಷ್ಟು ಅವರು ಅಧಿಕಾರ ವಹಿಸ್ಕೊಂಡಾಗಿಂದ ಇಲ್ಲಿವರೆಗೂ ಕೂಡ ಅಧಿಕಾರ ಇರಲಿ ಇಲ್ಲದೇ ಇರಲಿ ಬಿ ಸಿ ಎಂ ಇಲಾಖೆಯ ಕಲ್ಯಾಣ ವರ್ಗ ಕೆಲಸಗಳಿಗೆ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಜೊತೆ ಜೊತೆಗೆ ನಾವೇನಿವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ, ಈ ಎಲ್ಲ ಅಚೀವ್ಮೆಂಟ್ಸ್ಗೆ, ಸಾಧನೆಗಳಿಗೆ ಪ್ರೇರಣೆ ಮತ್ತು ಪೂರಕ ಶಕ್ತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಈ ವರ್ಗದ ಜನ ಸರಿಯಾದ ರೀತಿಯಲ್ಲಿ ಅಕ್ಷರ ಮತ್ತು ಅರಿವು, ಅಕ್ಷರ ಜ್ಞಾನ ಇರಬೇಕು, ಅರಿವು ಇರಬೇಕು ಮತ್ತು ಈ ಸಮಾಜವನ್ನು ಸರಿಯಾದ ರೀತಿಯಲ್ಲಿ ಕೊಂಡೊಯ್ಬೇಕು ಅಂತಂದರೆ ಇದು ಈ ವರ್ಗಗಳಿಗೆ ಶಿಕ್ಷಣ ಅಗತ್ಯ ಅಂಥೇಳಿ. ಶಿಕ್ಷಣ ಇದ್ದರೆ ಹೋರಾಟ ಮಾಡಲಿಕ್ಕಾಗುತ್ತೆ, ಹೋರಾಟ ಮಾಡಲಿ ಸಂಘಟನೆ ಇದ್ದೇ ಇರುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ದಂಗೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಏನು ಹೇಳ್ತಾರೆ, ಆ ಮೂರು ಅಂಶಗಳನ್ನು ಒಟ್ಟಿಗೆ ಇಟ್ಟುಕೊಂಡು ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಮತ್ತು ಪೂರಕವಾಗಿ ಕೆಲಸವನ್ನು ಮಾಡಿದ್ದಾರೆ. ನಮಗೆ ಸಪೋರ್ಟಿವ್ ಆಗಿ ನಿಂತು ಕೆಲಸವನ್ನು ಮಾಡಿರೋದ್ರಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ಇಲ್ಲಿ ಸೇರಿದ್ದೀವಿ. ಇದು ಒಂದು ಮೂವತ್ತು ಮೂವತ್ತು ವರ್ಷಗಳಿಂದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸಮಾಗಮ ಆಗಿದ್ವಿ. ನಾವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಓದ್ತಾ ಇರುವಂಥ ಹಳೆಯ ವಿದ್ಯಾರ್ಥಿಗಳು, ಇವತ್ತು ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಕೂಡ ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ಹಾಗಾಗಿ ಎಲ್ಲರ ಮನಸ್ಸಲ್ಲೂ ಕೂಡ ಒಂದು ಉತ್ಸಾಹ ಇದೆ, ಖುಷಿ ಇದೆ. ಜೊತೆಗೆ ಇದನ್ನು ನಾವು ಮುಂದೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಪರಿಕಲ್ಪನೆಯೊಂದಿಗೆ ಕೊಂಡೊಯ್ಯಬೇಕು ಅನ್ನೋದು ಮೂಲ ಉದ್ದೇಶ. ಹಾಗಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ರಾಜಕೀಯೇತರವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಸೇರಿದ್ದೀವಿ. ಆ ಒಂದು ಕೊಡುಗೆ ಮತ್ತು ಬಿ ಆರ್ ಅಂಬೇಡ್ಕರ್ ಅವರಿರ್ಬೋದು, ದೇವರಾಜ್ ಅರಸವ್ರು ಇರ್ಬೋದು, ಹಾವನವ್ರು ಇರ್ಬೋದು, ನಾವೇನು ಬುದ್ಧ, ಬಸವ, ಬಸವ ಅಂಬೇಡ್ಕರ್ ಅಂತ ಹೇಳ್ತೀವಲ್ಲ, ಆ ಮೂರು ಜನಗಳ ಆದರ್ಶ ಮತ್ತು ತತ್ವಗಳನ್ನ ನಾವು ಮುಖ್ಯ ಧ್ಯೇಯವಾಗಿ ಇಟ್ಕೊಂಡು ಈ ಸಂಘವನ್ನು ಓಪನ್ ಮಾಡಿದ್ದೀವಿ. ಇದು ಹೀಗೆ ನಿರಂತರವಾಗಿ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಮುಂದುವರಿಯುತ್ತೆ. ಈ ಎಲ್ಲ ಮಾಧ್ಯಮದ ಸ್ನೇಹಿತರು ಸಪೋರ್ಟ್ ಮಾಡಿದರೆ ನಿಮಗೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತೀವಿ.
ಸರ್, ನೀವು ಕೂಡ ಮೈಸೂರಲ್ಲೇ ಓದಿದ್ದೆ ಸರ್, ಬಿ ಸಿ ಎಮ್ ಹಾಸ್ಟೆಲಲ್ಲಿ ಹೇಗಿತ್ತು ಸರ್?
ಹೌದು, ನಾನು ಮೈಸೂರಲ್ಲೇ ಓದ್ದವನು.
ಸಾಹೇಬರು ಹೇಳ್ತಾ ಇದ್ರು ಸಿದ್ದರಾಮಯ್ಯನವರು, ಯಾಕಂದರೆ ಆ ಒಂದು ಏಜು ಮತ್ತು ಹಾಸ್ಟೆಲ್ ಲೈಫು, ಪಾತ್ರೆ ತೊಳಲಿಕ್ಕೆ ಶೇರ್ ಮಾಡ್ಕೊಳ್ತಕ್ಕಂಥದ್ದು, ಸಾಂಬಾರು ತರ್ತಕ್ಕಂಥದ್ದು, ಅದು ನಿಮ್ಮ ಜೀವನದಲ್ಲಿ ಆಗಿದೆ? ಅದು
ಆಗಿದೆ. ನಿಜವಾಗ್ಲೂ ಕೂಡ ನಾವೆಲ್ಲರೂ ಇಲ್ಲೇನಿದ್ದೀವಿ, ಒಬ್ಬರು ತಟ್ಟೆಯಲ್ಲಿ ಕೈ ಹಾಕಿ ತಿಂತಿದ್ದವರು. ಪರಸ್ಪರ ನಾವು ಒಬ್ಬೊಬ್ಬರು ಕೂತ್ಕೊಂಡು ಒಟ್ಟಿಗೆ ಈ ಸಾಮೂಹಿಕ ಭೋಜನ ಅಂತೇನು ಹೇಳ್ತೀವಲ್ಲ, ಅದು ಬಸವಣ್ಣವ್ರ ಕಾಲದಲ್ಲಿ ಇತ್ತಲ್ಲ, ಅದನ್ನು ನಾವು ಕೂಡ ಮುಂದುವರ್ಸ್ಕೊಂಡು ಬಂದಿದ್ದವರು. ಈಗಲೂ ಕೂಡ ನಾವೆಲ್ಲ ಒಟ್ಟಿಗೆ ಸೇರಿದಾಗ ಒಟ್ಟಿಗೆ ಊಟ ಮಾಡ್ತೀವಿ, ಒಟ್ಟಿಗೆ ತಿಂತೀವಿ, ಒಟ್ಟಿಗೆ ಹರಟೆ ಹೊಡಿತೀವಿ. ಏನು ಖುಷಿಯಾಗಿರುವಂಥದ್ದು ಕ್ಷಣಗಳನ್ನು ಕಳೀಲಿಕ್ಕೆ ನಮ್ಮ ಬಿ ಸಿ ಎಮ್ ವಿದ್ಯಾರ್ಥಿ ಬಳಗ ಇದೆಲ್ಲ ಇದೆ. ಇನ್ನು ಬೇರೆ ಸಾಧನೆ ಮಾಡಿರೋದು ಅಥವಾ ಬೇರೆ ಉನ್ನತ ವ್ಯಾಸಂಗ ಮಾಡಿದ್ದೀವಿ, ಉನ್ನತ ಕ್ಷೇತ್ರಕ್ಕೆ ಹೋಗಿದ್ದೀವಿ, ಎಲ್ಲಿಗೆ ಹೋದ್ರೂ ಕೊನೆಗೆ ನಾವು ಇಲ್ಲಿ ಬಂದು ಸೇರಿದಾಗ ಇರುವಂಥ ಖುಷಿ, ಹಂಚ್ಕೊಳ್ಳುವಂಥ ಖುಷಿ ಬೇರೆ ಎಲ್ಲೂ ಸಿಗಿಲ್ಲ. ಅದೇ ದೊಡ್ಡ, ಅದಕ್ಕೆ ನಾವು ಸ್ನೇಹ ಸಮಾಗಮ ಅಂತಲೇ ಹೇಳ್ತಾ ಇದೀವಿ ಇದನ್ನು. ಜೊತೆಗೆ ಮಾನವ ಕುಲ ಮಾನವ ಜಾತಿ ತಾನೊಂದೇ ಒಲಮ ಅಂತ ಘೋಷವಾಕ್ಯವನ್ನು ಕೂಡ ಇಟ್ಟಿದ್ದೀವಿ. ಅಂದರೆ ಎಲ್ಲರೂ ಕೂಡ ನಾವು ಜಾತ್ಯತೀತರು. ಇಲ್ಲಿ ಆ ಜಾತಿ ಈ ಜಾತಿ ಬೇರೆ ಧರ್ಮ ಆ ಧರ್ಮ ಅಂತ ಏನಿಲ್ಲ, ಎಲ್ಲವೂ ಕೂಡ ಒಂದೇ, ಅದು ಬಿ ಸಿ ಎಮ್ ಜಾತಿ.
ನಿಮ್ಗೆ ಏನಾದರೂ ನೆನಪು ಬರುತ್ತೆ ಸರ್?
ಹಾಗಾಗಿ
ಈಗ ಮೈಸೂರಿಗೆ ಬಂದರೆ, ಈಗ ಮುಖ್ಯಮಂತ್ರಿಗಳಿಗೆ ಜಾಯಿಂಟ್ ಸೆಕ್ರೆಟರಿ ಆಗಿದ್ದೀರಾ, ಅವ್ರ ಜೊತೆ ವೇದಿಕೆಯನ್ನು ಕೊಟ್ಟಿದ್ದೀರಾ, ಈ ಒಂದು ಸಂಘಟನೆಗೆ ಅಧ್ಯಕ್ಷರು ಕೂಡ ಆಗಿದ್ದೀರಾ. ಇವೆಲ್ಲವನ್ನು ನೋಡಿದಾಗ ಸಿ ಎಮ್ ಅವರ ಸಾಲಿನಲ್ಲಿ ಕುಳಿತು ನಿಮ್ಮ ಹಳೆ ಮೆಮೊರಿಯನ್ನು ನೆನೆಸ್ಕೊಂಡಾಗ ಆ ಲೈಫ್ ಹೇಗಿತ್ತು ಸರ್? ಅದು ಸ್ಟೂಡೆಂಟ್ ಲೈಫು, ಹಾಸ್ಟೆಲ್ ಲೈಫ್?
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂತಂದರೆ ಬಿ ಸಿ ಎಮ್ ಹಾಸ್ಟೆಲಲ್ಲಿ ನಾವೆಲ್ಲ ಓದಬೇಕು ಅಂತಂದರೆ ಅವರೇ ಕಾರಣ ಕಾರಣೀಭೂತರು. ನಾವು ಓದುವಾಗ ಕೇವಲ ಮೂರು ಹಾಸ್ಟೆಲ್ಗಳಿದ್ದು ಬಿ ಸಿ ಎಮ್ ಹಾಸ್ಟೆಲ್ ಮೈಸೂರಲ್ಲಿ. ಈಗ ಮೂವತ್ತು hostel B C M hostel ಇದೆ. ಅದಕ್ಕೆಲ್ಲ ಕಾರಣ ನೈಂಟಿ ಫೋರಿಂದ ನೈಂಟಿ ನೈನ್ವರೆಗೆ ಮತ್ತು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಅವರು ಅಧಿಕಾರದಲ್ಲಿದ್ದಾಗ ಈ ವರ್ಗಗಳ ಕಲ್ಯಾಣಕ್ಕೆ ಕೊಟ್ಟಂಥ ಅನುದಾನ ಮತ್ತು ಪ್ರೋತ್ಸಾಹ. ಹಾಗಾಗಿ ನಾವು ಇವೆಲ್ಲರೂ ಇವತ್ತು ಈ ಮಟ್ಟಿಗೆ ಬೆಳೆದಿದ್ದೀವಿ, ಅದೇ ಕಾರಣ. ಹಾಗಾಗಿ ಹೇಳಿದವರು ಎಲ್ರಿಗೂ ಸವಲತ್ತು ಸಿಗಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು ಮತ್ತು ಸಾಮಾಜಿಕ ಶಾಂತಿ ನೆಲೆಸ್ಬೇಕು ಅಂತಂದರೆ ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು.
ಸರ್, ಇದು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಂಘಟನೆ ಆಗುತ್ತಾ, ಕಾರ್ಯಕ್ರಮಗಳಾಗುತ್ತಾ, ಹೇಗೆ ಸರ್ ಎಕ್ಸ್ಟೆಂಡ್ ಆಗುತ್ತೆ ಅಂತ?
ಉದ್ದೇಶ ಇದೆ.
ಯಾಕಂದರೆ ಎಲ್ಲ ಜಿಲ್ಲೆಯಲ್ಲೂ ಹಾಸ್ಟೆಲ್ಗಳಿದೆ, ಹಿಂದುಳಿದ ವರ್ಗದವರು ಓದ್ತಾ ಇದ್ದಾರೆ. ಕೇವಲ ಮೈಸೂರಿಗೆ ಸೀಮಿತ ಆಗುತ್ತಾ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಂಘಟನೆ ಅಥವಾ ಈ ಸಂಘ?
ಈಗ ನಾವು ಪ್ರಾರಂಭಿಕವಾಗಿ ಮೈಸೂರು ಜಿಲ್ಲೆಯಲ್ಲಿ ಇದನ್ನು ಆರಂಭ ಮಾಡಿದ್ದೀವಿ. ನಂತರದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದನ್ನು ಆರಂಭ ಮಾಡಿ ಅದನ್ನು ಒಟ್ಟಿಗೆ ಒಂದು ಒಕ್ಕೂಟದ ಕೆಳಗಡೆ ತಗೊಂಡು ರಾಜ್ಯ ಮಟ್ಟದಲ್ಲೂ ಕೂಡ ಈ ಸಂಘಟನೆನ ಬಲವಾಗಿ ಬೇ ಬೇರೂರಲಿ ಮಟ್ಟಿ ಬೇರೂರಲಿಕ್ಕೆ ಮತ್ತು ಅದು ಶಕ್ತಿಯುತವಾಗಿ ಕೆಲಸ ಮಾಡಲಿಕ್ಕೆ ಮತ್ತು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಏನು ಬೇಕು ಅದೆಲ್ಲವನ್ನು ಮಾಡ್ತೀವಿ.
ಸರ್, ಒಂದು ಒಂದು ಸರ್ ಲಾಸ್ಟ್ ಇದ್ರ ಕೇಳ್ತೀನಿ. ಒಬ್ಬರು ಯುವಕರು ಮಾತಾಡಿದ್ರು ಸರ್, ನಾನು ಹಾಸ್ಟೆಲಲ್ಲಿ ಹೋಗ್ತಾ ಇದ್ದೆ, ನಮ್ಮ ತಂದೆ ಜೀತ ಮಾಡ್ತಾಯಿದ್ರು, ಇವತ್ತು ನಾನು ಫ್ಲೈಟ್ನಲ್ಲಿ ಓಡಾಡ್ತಿದ್ದೀನಿ ಅಂತೇಳಿ, ಕುಮಾರ್ ಅಂತ ಏನೋ ಹೇಳ್ಬೋದು ಸರ್. ಆ ಥರದ ಪ್ರತಿಭೆಗಳು ತುಂಬ ಇದೆ ಅಲ್ವಾ ಸರ್ ಬಿ ಸಿ ಎಮ್ ಮಿಷನಲ್ಲಿ?
ತುಂಬ ಜನ ಇದ್ದಾರೆ.
ಆದ ಕುಮಾರ್ ಅವರು ಒಂದು ಉದಾಹರಣೆ ಅಷ್ಟೇ. ಆ ಥರದ ಪ್ರತಿಭೆಗಳು ಮತ್ತು ಬುದ್ಧಿವಂತರು ಮತ್ತು ಎಲ್ಲ ವರ್ಗದ ಮಕ್ಕಳು, ತುಂಬ ತಳ ಸಮುದಾಯದ ಮಕ್ಕಳು ಕೂಡ ಇಲ್ಲಿ ಓದಿ ಬೇರೆ ಬೇರೆ ವೈದ್ಯರಾಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಪ್ರೊಫೆಸರ್ಸ್ ಆಗಿದ್ದಾರೆ, I A S officers ಆಗಿದ್ದಾರೆ, I P S ಅಧಿಕಾರಿಗಳಾಗಿದ್ದಾರೆ, K A S ಅಧಿಕಾರಿಗಳು, ಇತರೆ ವರ್ಗದ ವೃಂದದಲ್ಲೂ ಕೂಡ ಸಾಕಷ್ಟು ಅಧಿಕಾರಿಗಳಿದ್ದಾರೆ. ಅವರೆಲ್ಲರೂ ಸೇರಿದ್ದೀವಿ ನಾವಿಲ್ಲಿ. ಎಲ್ಲ ರಾಜ್ಯ ಮಟ್ಟದ ಅಧಿಕಾರಿಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿದ್ದಾರೆ, ಶಿಕ್ಷಕರಿದ್ದಾರೆ. ಹೆಚ್ಚಾಗಿ ನಮ್ಮ ಎಲ್ಲ ಬುದ್ಧಿ ಹೇಳುವಂಥ ಶಿಕ್ಷಕರು ಕೂಡ ಇಲ್ಲಿ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪಡೆದ ಒಬ್ಬ ಕೊಟ್ರೇಶ್ ಅಂತ ವಿದ್ಯಾರ್ಥಿನೂ ಕೂಡ ನಾವು ಶಿಕ್ಷಕರವರು, ಅವ್ರನ್ನೂ ಕೂಡ ಇವತ್ತು ಅಭಿನಂದಿಸ್ತೀವಿ.
ತಾಯಿ ತಂದೆನ ನಾವು ನೆನೆಸ್ಕೊಳ್ಳೇಬೇಕು, ಅಜ್ಜಿ ತಾತನೂ ನೆನೆಸ್ಕೊಳ್ಳೇಬೇಕು. ನಮಗೆ ತಿದ್ದಿದ್ದಾರೆ, ತೀಡಿದ್ದಾರೆ, ಜನ್ಮ ಕೊಟ್ಟಿದ್ದಾರೆ, ಅನ್ನ ಕೊಟ್ಟಿದ್ದಾರೆ. ಆದರೆ ಬಿ ಸಿ ಎಮ್ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವಾರ್ಡನ್ಗಳೇ ತಾಯಿ ತಂದೆ ಆಗಿರ್ತಾರೆ. ಅಲ್ಲಿ ಭಟ್ರು ಕೂಡ ಎಲ್ಲೋ ಒಂದು ಕಡೆ ನಮ್ಮ ಹಸುವನ್ನು ನೀಗಿಸಿರ್ತಾರೆ. ಅವರನ್ನು ಗೌ ಗೌರವಿಸ್ತಕ್ಕಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿದ್ರಿ.
ಉದ್ದೇಶ ಏನಂತಂದರೆ ನಾವೆಲ್ಲರೂ ಒಟ್ಟಿಗೆ ಸೇರಬೇಕು. ನಾವು ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ನಮಗೆ ಅನ್ನ ಹಾಕಿದಂಥವ್ರು, ಅಡುಗೆ ಭಟ್ರು, ಅಡುಗೆ ಸಹಾಯಕರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರನೇ ನಮ್ಮನ್ನು ನೋಡ್ಕೊಂಡಿದ್ದಾರೆ ಅವರು. ಅವರು ಇವರು ಬೇರೆ ಹುಡುಗರು ಅಥವಾ ಬೇರೆ ಊರಿಂದ ಬಂದವರು ಅಂತೇಳಿ ನಮ್ಮನ್ನು ಅಸಡ್ಡೆ ತೋರಿಲ್ಲ. ನಮ್ಮ ಮನೆ ಮಕ್ಕಳು ಅಂತೇಳಿನೇ ಪಾಪ ನಮಗೆ ಕಷ್ಟದಲ್ಲಿ ಊಟ ಹಾಕಿದ್ದಾರೆ, ಮೂರು ಟೈಮ್ ಊಟ ಕೊಟ್ಟಿದ್ದಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅದು ಪ್ರತಿಫಲ ಇವತ್ತು ನಾವು ಇವತ್ತು ಅವ್ರನ್ನ ಅಭಿನಂದಿಸಬೇಕು ಮತ್ತು ಅವ್ರಿಗೆ ನಾವು ಸ್ಮರಿಸ್ಬೇಕು ಅನ್ನೋದು ಉದ್ದೇಶ ಇತ್ತು. ಹಾಗಾಗಿ ಅವ್ರನ್ನೂ ಕೂಡ ಅಡುಗೆ ಸಹಾಯಕರು, ಅಡುಗೆ ಸಿಬ್ಬಂದಿಗಳು, ವಾರ್ಡನ್ಗಳು ಮತ್ತು ಬಿ ಸಿ ಎಮ್ ಹಾಸ್ಟೆಲ್ ಓದಿದಂಥ ಸಾಕಷ್ಟು ಉನ್ನತ ಅಧಿಕಾರಿಗಳಾಗಿದ್ದವರಂಥ ಉನ್ನತ ಸ್ಥಾನದಲ್ಲಿದ್ದವರು ಕೂಡ ಇವತ್ತು ಅಭಿನಂದಿಸಿದ್ವಿ. ಯಾಕೆಂದರೆ ಈ ಮಕ್ಕಳಿಗೆ ಪ್ರೇರಣೆ ಆಗಲಿ, ಅದು ಸ್ಫೂರ್ತಿ ಆಗಲಿ ಅಂತೇಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಶಿವಸ್ವಾಮಿಯವರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.